ಎಲ್ಲರೂ ನಮಸ್ಕಾರ ರೀ. ನೋಡ್ರಿ, ಇವತ್ತು ಕೊಬ್ಬರಿ ಚಟ ಮಾಡತ್ತೀವಿ. ಕೊಬ್ಬರಿ ತೊಗೋಬೇಕು ನೋಡ್ರಿ, ಮೊದಲ ಬೆಳ್ಳುಳ್ಳಿ ತೊಗೋಬೇಕು ರೀ, ಮೆಣಸಿನ್ಕಾಯಿ ತೊಗೋಬೇಕು ನೋಡ್ರಿ. ಈ ಖಾರ ಕಲ್ದಾಗ ಕುಟ್ಟಿ ನಾವು ಕೊಬ್ಬರಿ ಚಟ್ಟ ಮಾಡತ್ತ ನೋಡ್ರಿ. ಈಗ ಈಗ ಕೊಬ್ಬರಿ ಏನ ಮೊದಲು ಕುಟ್ಕೋಬೇಕು ನೋಡ್ರಿ. ಈಗ ಕುಟ್ಟಿ ಕುಟ್ಟಿ ಹಂಗೆ ಸಣ್ಣ ಮಾಡ್ಬೇಕು ನೋಡ್ರಿ. ಹಾಂ, ಈ ರೀತಿ ಹಂಗೆ ಒಟ್ಟ ಮುಂದುವರ್ದಂಗೆ ಸಣ್ಣ ಮಾಡ್ಬೇಕು ನೋಡ್ರಿ. ಅದ್ರ ಮಿಕ್ಸರ್ ಹಾಕಿರಿ ಏನಾಕತ್ತಪ್ಪ ಅಂದ್ರೆ ಇದ್ರ ರುಚಿನೇ ಬೇರೆ, ಅದ್ರ ರುಚಿನೇ ಬೇರೆ ರೀ. ಇದು ಕುಟ್ಟಿ ಇದು ಮಾಡ್ರೆ ಮನ ರುಚಿ ಬರ್ತೈತೆ ನೋಡ್ರಿ ಅದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಕೊಬ್ಬರಿ, ಹಸಿ ಕೊಬ್ಬರಿ, ಇದು ಮೂರನ್ನು ಮಿಕ್ಸ್ ಮಾಡ್ಬೇಕು ನೋಡ್ರಿ. ಫುಲ್ ಅಂದ್ರೆ ಫುಲ್ ಜಜ್ಬೇಕು ನೋಡ್ರಿ, ಫುಲ್ ಸಣ್ಣ ಆಗ್ಬೇಕು ನೋಡ್ರಿ ಅದು. ಈ ರೀತಿ ಹಂಗೆ ಜಜ್ಬೇಕು ನೀವು. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಇದು ಹಳ್ಳಿ ಎಲ್ಲ ಹಳ್ಳಿಯವರು ಮಾಡ್ತಾರೆ ನೋಡ್ರಿ. ಉತ್ತರ ಕರ್ನಾಟಕ ಫುಲ್ ಸ್ಪೆಷಲ್ ಐತೆ ನೋಡ್ರಿ ಅದು. ಈ ರೀತಿ ಎಲ್ಲ ಸಣ್ಣ ಮಾಡ್ಬೇಕು ನೋಡ್ರಿ. ಅದಕ್ಕೆ ಉಪ್ಪನ್ನು ಹಾಕ್ಬೇಕು ನೋಡ್ರಿ. ಉಪ್ಪು ಹಾಕ್ರಿ, ಜೀರಿಗೆ ಹಾಕ್ರಿ ಮತ್ತು ಕೊತ್ತಂಬರಿ ಹಾಕ್ರಿ. ಹಾಂ, ಈ ರೀತಿ ಎಲ್ಲ ಹಾಕಿ ಏನು ಮಾಡ್ಬೇಕಪ್ಪ ಅಂದ್ರೆ ಕುಟ್ಟಿ ಸಣ್ಣ ಚಟ್ ಒಟ್ಟು ಚಟ್ನಿ ರೀತಿ ಮಾಡ್ಬೇಕು ನೋಡ್ರಿ ಅದನ್ನು. ಇದನ್ನು ರೊಟ್ಟಿ ಚಪಾತಿಯೊಂದಿಗೆ ಸವಿಯಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ. ಜೈ ಹಿಂದ್.